ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ, ಲೈವ್ ಬಂದಾಗ, ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಮತ್ತು ಇತರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತರಗತಿಗಳನ್ನು ಕೇಳಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡ್ಕೊಳ್ಬಹುದು. ಮುಂಬರುವಂಥ KPSC, FDA SDA, Group C non technical, KMF, KEA FDA SDA, KEA Group C non technical ಈ ಎಲ್ಲ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಅಕ್ಟೋಬರ್ ತಿಂಗಳಲ್ಲಿ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಒಂದು ಎಕ್ಸಾಮ್ ನಡೀತು. ಅದರಲ್ಲಿ 20 ಪ್ರಶ್ನೆಗಳನ್ನ ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡಿದ್ದೆ. ಇವತ್ತು 21ನೇ ಪ್ರಶ್ನೆ. ಎಲ್ರಿಗೂ ನಮಸ್ತೆ. ಆಡಿಯೋ, ವಿಡಿಯೋ ಮತ್ತು ಸ್ಕ್ರೀನ್ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರೆ ನಾನು ತರಗತಿಯನ್ನು ಆರಂಭ ಮಾಡ್ತೀನಿ. ಲೈವಲ್ಲಿರ್ತಕ್ಕಂಥವ್ರೆಲ್ಲರೂ ಮೆಸೇಜ್ನ ಮಾಡಿ. ವಚನಕಾರರು ಮತ್ತು ಅವರ ಅಂಕಿತ ನಾಮ ಇವುಗಳ ಬಗ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಇರುತ್ತೆ. ವಚನಕಾರ ಡಕ್ಕೆಯ ಬೊಮ್ಮಣ್ಣನ ಅಂಕಿತ ನಾಮ ಶಂಭುಜಕೇಶ್ವರ, ಕುಂಬೇಶ್ವರ, ಸಂಗಯ್ಯ, ಕಾಲಾಂತರ ಭೀಮೇಶ್ವರ ಲಿಂಗ. ಆನ್ಸರ್ ಮಾಡಿ. ಮತ್ತು ಅವರು ಅಫಿಷಿಯಲ್ ಕೀ ಆನ್ಸರ್ನು ಬಿಟ್ಟಿದ್ದಾರೆ. ನಿಮಗೆ ನಾನು ಬೇಕು ಅಂದರೆ ಅಫಿಷಿಯಲ್ ಕೀ ಆನ್ಸರ್ಗಳನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಪ್ರಶ್ನೆ 21, ಕಾಲಾಂತರ ಭೀಮೇಶ್ವರ ಲಿಂಗ, ಡಕ್ಕೆಯ ಬೊಮ್ಮಣ್ಣನ ಅಂಕಿತನಾಮ. ಈಗ ಪ್ರಮುಖ ವಚನಕಾರರ ಬಗ್ಗೆ ಅಂಕಿತನಾಮಗಳು ಗೊತ್ತಿರ್ತವೆ. ಇವುಗಳು ಕಠಿಣ ಅಂತ ಅನ್ಸಿದ್ರೆ ಇವೇನಾಗಿರುತ್ತೆ ಅಂದರೆ ಪಠ್ಯಪುಸ್ತಕಗಳಲ್ಲಿ ಇವರ ವಚನಗಳನ್ನು ಇಟ್ಟಿರ್ತಾರೆ. ಆಗ ಅದು ಪಠ್ಯಪುಸ್ತಕಗಳನ್ನ ಓದ್ಕೊಂಡ್ರೆ ಅಥವಾ ಪಠ್ಯಪುಸ್ತಕಗಳನ್ನ ನೋಡಿಕೊಂಡ್ರೆ ನಿಮಗೆ ಸರಳ ಆಗುತ್ತೆ. ನಮಸ್ತೆ ಎಲ್ರಿಗೂ, ನಮಸ್ತೆ, ಮತ್ತೊಮ್ಮೆ ಎಲ್ರಿಗೂ ನಮಸ್ತೆ. ಪ್ರಶ್ನೆ 21, ದ್ರೌಪದಿಯ ಶ್ರೀಮುಡಿ. ಅಲ್ಲಿ ದ್ರೌಪದಿಯ ಅಂತ ಆಗಿದೆ, ಅದನ್ನು ತಿದ್ದುಪಡಿ ಮಾಡ್ಕೊಳ್ಳಿ. ದ್ರೌಪದಿಯ ಶ್ರೀಮುಡಿ. ಈ ರೀತಿ ವ್ಯತ್ಯಾಸ ಇದ್ದರೆ ಗ್ರೇಸ್ ಕೊಡಲ್ಲ. ದ್ರೌಪದಿಯ ಶ್ರೀಮುಡಿ ಅದು.
ಕೃತಿಯ ಕರ್ತೃ, ಇದೊಂದು ವಿಮರ್ಶಾ ಕೃತಿ. Kuvempu, V Kru Gokak, G S Shivarudrappa, T S Venkannaiah. Answer ಮಾಡಿ ಲೈವಲ್ಲಿ ಇರ್ತಕ್ಕಂಥವರೆಲ್ಲ. ಆ ದ್ರೌಪದಿಯ ಶ್ರೀಮುಡಿ ಕುವೆಂಪು ಅವರ ಕೃತಿ, ಇದೊಂದು ವಿಮರ್ಶಾ ಕೃತಿ. ಪ್ರಶ್ನೆ 23, ಈ ಕೆಳಗಿನವುಗಳಲ್ಲಿ ಯಾವುದು ಶ್ರೀರಂಗರ ನಾಟಕವಲ್ಲ? ಟೊಳ್ಳುಗಟ್ಟಿ, ಶೋಕಚಕ್ರ, ಹರಿಜನ್ವಾರ, ಗುಮ್ಮನೆಲ್ಲಿಯ ನೋಡಮ್ಮ. ಟೊಳ್ಳುಗಟ್ಟಿ ಶ್ರೀರಂಗರ ನಾಟಕ ಅಲ್ಲ ಅಂತ ಕೇಳಿದ್ದಾರೆ. ನಾಟಕವಲ್ಲ, ನಾಟಕ ಈ ರೀತಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಇರ್ತವೆ. ಶೋಕಚಕ್ರ ಶ್ರೀರಂಗ ಅವರ ಪ್ರಸಿದ್ಧವಾದಂಥ ನಾಟಕ, ಹರಿಜನ್ವಾರ ಶ್ರೀರಂಗ ಅವರ ಪ್ರಸಿದ್ಧ ನಾಟಕ, ಟೊಳ್ಳುಗಟ್ಟಿ ಟಿ.ಪಿ. ಕೈಲಾಸಂ ಅವರ ಪ್ರಸಿದ್ಧವಾದಂಥ ನಾಟಕ. ಉತ್ತರ ಆಪ್ಷನ್ ಎ. ಉಳಿದಂಥ ಮೂರು ಶ್ರೀರಂಗ ಅವರ ನಾಟಕಗಳು. ನೀವು ಅಲ್ಲಿ ಆನ್ಸರ್ ಕೀಗಳನ್ನು ಬೇಕಾದ್ರೆ ಅಬ್ಸರ್ವ್ ಮಾಡಿ. 22 ಎ, 23 ಎ. 24ನೇ ಪ್ರಶ್ನೆ, ಕೃತಿಗಳನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಕರ್ತೃವನ್ನು ಕೊಟ್ಟಿದ್ದಾರೆ. ಮಾಗಿ, ಕಪ್ಪು, ದ್ವಿತ್ವ, ತೇರು ಅಂತ. ಇದರಲ್ಲಿ ನಮಗೆ ಎರಡು ಕೃತಿಗಳು ಗೊತ್ತಾಗ್ತವೆ ತುಂಬ ಈಸಿಯಾಗಿ. ಒಂದು ತೇರು ರಾಘವೇಂದ್ರ ಪಾಟೀಲ್ ಅವ್ರದ್ದು, ಯಾಕೆಂದ್ರೆ ಅದಕ್ಕೆ ಪ್ರಶಸ್ತಿ ಬಂದಿರೋದ್ರಿಂದ ಗೊತ್ತಾಗುತ್ತೆ. ಎರಡನೇದು ಮಾಗಿ ಗೊತ್ತಾಗುತ್ತೆ, ಅದು ಮಾನಾ ಜವರಯ್ಯ ಅವ್ರದ್ದು. ಈಗ ನೋಡಿ, ಎರಡು ಗೊತ್ತಾದರೆ ನಾವು ಆನ್ಸರ್ ಮಾಡಿಬಿಡ್ಬೋದು. ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು ಇದ್ದಂಥ ಸಂದರ್ಭದಲ್ಲಿ. ಎಗೆ 3, 4ಗೆ 2 ಅಂದರೆ ಎಗೆ 3 ಇರುವಂಥದ್ದು ಎಷ್ಟಿದ್ದಾವೆ, ಎಗೆ 3 ಇರುವಂಥದ್ದು ಎಷ್ಟಿದ್ದಾವೆ, ಒಂದೇ ಇರೋದು. ಇಲ್ಲಿ ನೋಡಿ, ಇಲ್ಲಿ 2 ಅಂದರೆ ಬಿ ಉತ್ತರ, ಎರಡನೇದಕ್ಕೆ 4. ಕಪ್ಪು ಕುಂ ವೀರಭದ್ರಪ್ಪ ಅವ್ರದ್ದು, ದ್ವಿತ್ವ ಆರ್ ಸುನಂದಮ್ಮ ಅವ್ರದ್ದು. ನೋಟ್ ಮಾಡ್ಕೊಳ್ಳಿ. ಈ ರೀತಿ ಹೊಂದಿಸಿ ಬರೆಯಿರಿ. ಬರಿಬೇಕಾದಾಗ ಈಸಿ ಇರ್ತಕ್ಕಂಥವನ್ನ ಮೊದಲು ಗುರ್ತಾಕೊಂಡು ನಂತರ ಕಠಿಣತೆಯತ್ತ ಸಾಗಿದ್ರೆ ನಿಮಗೆ ಈಸಿ ಆಗ್ಬಿಡುತ್ತೆ.
ಇದು ಅಕ್ಟೋಬರ್ ತಿಂಗಳಲ್ಲಿ ಬೆಂಗಳೂರು ಕೋಆಪರೇಟಿವ್ ಬ್ಯಾಂಕ್ ಒಂದು ಎಕ್ಸಾಮ್ ನಡೀತು. ಅದರ ಪ್ರಶ್ನೆ ಪತ್ರಿಕೆಯನ್ನು ನಾನಿಲ್ಲಿ ನಿಮಗೆ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. 25ನೇ ಪ್ರಶ್ನೆ, ಬದಾಮಿ ಶಾಸನದ ಕಾಲ ಅಂತ ಕೇಳಿದ್ದಾರೆ. ಬದಾಮಿ ಶಾಸನ, ಕಪ್ಪೆ ಅರಭಟ್ಟನ ಶಾಸನ, ಬದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟನ ಶಾಸನ, ಈ ಎರಡು ಹೆಸರಿಂದನೂ ಕರೀತಾರೆ. ಇನ್ನೊಂದು ತೆಕ್ಕುಕೋಟೆ ಶಾಸನ. ಕಾಲ ಕ್ರಿಸ್ತಶಕ 700. ಕನ್ನಡದ ಮೊದಲ ತ್ರಿಪದಿ ಶಾಸನ. ಕನ್ನಡದ ಮೊದಲ ತ್ರಿಪದಿ ಶಾಸನ. ಬದಾಮಿ ಶಾಸನಕ್ಕಿಂತ ಮುಂಚೆನೆ 450ರಲ್ಲಿ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ. ಮತ್ತು 500ರಲ್ಲಿ ನಮಗೆ ತಮಟಕಲ್ಲು ಶಾಸನ ಅಥವಾ ಗುಣಮಧುರನ ಶಾಸನ, ಇದು ಮೊದಲ ಪದ್ಯ ಶಾಸನ. ಹಲ್ಮಿಡಿ ಶಾಸನ ಗದ್ಯ. ಇದಾದ್ಮೇಲೆ ನಮಗೆ ಇನ್ನೊಂದು ಶ್ರವಣಬೆಳಗೊಳದಲ್ಲಿ ಸಿಗುತ್ತೆ, ನಂದಿಸೇನ ಮುನಿಯ ನಿಷಧಿ ಶಾಸನ. ನಿಷಧಿ ಶಾಸನ. ಅದಾದಮೇಲೆ ಬದಾಮಿಯ ಶಾಸನ, ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನ, ಕನ್ನಡದ ಮೊದಲ ತ್ರಿಪದಿ ಶಾಸನ. ಒಟ್ಟು ಮೂರು ತ್ರಿಪದಿಗಳಿದ್ದಾವೆ. ಮೂರು ತ್ರಿಪದಿಗಳಿದ್ದಾವೆ, ಒಟ್ಟು ಮೂರು ತ್ರಿಪದಿಗಳಿದ್ದಾವೆ. ಪದ್ಯ ಮೊದಲೇ ಇತ್ತು, ತ್ರಿಪದಿ ಪದ್ಯ ಇರಲಿಲ್ಲ. ಅದು ಕನ್ನಡದ ಮೊದಲ ತ್ರಿಪದಿ ಪದ್ಯ ಶಾಸನ ಅಂದಾಗ ಬದಾಮಿ ಶಾಸನ. ನೆಕ್ಸ್ಟ್ 26ನೇ ಪ್ರಶ್ನೆ, ವಿಮರ್ಶೆಯ ಪೂರ್ವ ಪಶ್ಚಿಮ ಕೃತಿಯ ಕರ್ತೃ. ಕೃತಿ ಹೆಸರೇ ವಿಮರ್ಶೆಯ ಪೂರ್ವ ಪಶ್ಚಿಮ. GS Shivarudrappa, BM Shri, Tinam Shri, Masti Venkatesh Iyengar. ಇವು ಪ್ರಶ್ನೆ ನನಗನ್ನಿಸ್ದಂಗೆ ಸ್ವಲ್ಪ ಕಠಿಣ ಇದ್ದಾವೆ, ಮತ್ತು ಎಲ್ಲವೂ ಬಹುತೇಕವಾಗಿ ಹೊಸ ಹೊಸ ರೀತಿಯ ಪ್ರಶ್ನೆಗಳಿದ್ದಾವೆ. ಹಾಗಾಗಿ ಸ್ವಲ್ಪ ಕ್ವಶನ್ ಪೇಪರ್ ಟಫ್ ಇದೆ ಅಂತಲೇ ಅನ್ನಿಸ್ತು ನನಗೆ. ವಿಮರ್ಶೆಯ ಪೂರ್ವ ಪಶ್ಚಿಮ ಇದು GS Shivarudrappa ಅವ್ರದ್ದು ಅಥವಾ GSS ಅವ್ರದ್ದು. 27ನೇ ಪ್ರಶ್ನೆ, ಮತದಾನ, ಇದೊಂದು ಕಾದಂಬರಿ. ಇದು SL Bhyrappa, Yashwant Chittala, Anupama Niranjana, UR Ananthamurthy. ಮತದಾನ SL ಭೈರಪ್ಪನವರ ಕಾದಂಬರಿ. ಪ್ರಶ್ನೆ 28, ಕನ್ನಡ ಭಾಷೆಯ ಸ್ವೀಕೃತ ಶಬ್ದಗಳ ಪಟ್ಟಿಯಲ್ಲಿ ಯಾವ ಭಾಷೆಗಳ ಪದ ಸಿಂಹಪಾಲು? ಸಿಂಹಪಾಲು ಅಂದರೆ ಜಾಸ್ತಿ. ಅರೇಬಿಕ್, ಲ್ಯಾಟಿನ್ ಪದಗಳು, ಸಂಸ್ಕೃತ ಪ್ರಾಕೃತ ಪದಗಳು, ಉರ್ದು ಹಿಂದಿ ಪದಗಳು, ಇಂಗ್ಲಿಷ್ ಪೋರ್ಚುಗೀಸ್ ಪದಗಳು. ಈಗ ನಿಮಗೆ ಏನನ್ಸುತ್ತೆ ಅಂದರೆ ಈಗ ನಿಮಗೆ ಇಂಗ್ಲಿಷ್ ಮತ್ತೆ ಇಂಗ್ಲಿಷ್ ಭಾಷೆಯ ಶಬ್ದಗಳು ಜಾಸ್ತಿ ಅಂತ ಅನ್ಸುತ್ತೆ. ಈಗ ಇಂಗ್ಲಿಷ್ ಭಾಷೆಯ ಶಬ್ದಗಳು ಬಂದು ಸೇರ್ತಾ ಇದ್ದಾವೆ. ಇನ್ನು ಉಳಿದಂಥವೆಲ್ಲ ನಾವು ಕನ್ನಡ ಅಂತ ಅನ್ಕೊಳ್ತೀವಿ. ಉಳಿದಂಥವೆಲ್ಲ ಕನ್ನಡ ಇರಬಹುದು, ಆದ್ರೆ ಅದರಲ್ಲಿ 40-50% ಪದಗಳನ್ನ ನಾವು ಸಂಸ್ಕೃತ ಪದಗಳನ್ನ, 10% ಪ್ರಾಕೃತ ಪದಗಳನ್ನ ಬಳಸ್ತಾ ಇರ್ತೀವಿ. ಸಿಂಹಪಾಲು ಅಂತ ಹೇಳಿದ್ರೆ ಅದು ಸಂಸ್ಕೃತ ಮತ್ತೆ ಪ್ರಾಕೃತ ಭಾಷೆಯ ಪದಗಳು. ಪ್ರಶ್ನೆ 29, ಎಡಭಾಗದಲ್ಲಿ ಕೃತಿಗಳನ್ನ ಕೊಟ್ಟಿದ್ದಾರೆ, ಬಲಭಾಗದಲ್ಲಿ ಆ ಕೃತಿಗಳಲ್ಲಿ ಕಂಡುಬರುವಂತ ಒಂದು ಪ್ರಸಂಗವನ್ನ ಕೊಟ್ಟಿದ್ದಾರೆ. ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕೃತಿ. ಒಟ್ಟು 19 ಕಥೆಗಳು ಬರ್ತವೆ. ಕನ್ನಡದ ಮೊದಲ ಗದ್ಯ ಕೃತಿ. ಕರ್ನಾಟ ಭಾರತ ಕಥಾಮಂಜರಿ ಇದು ಕುಮಾರವ್ಯಾಸಂದು, ಭಾಮಿನಿ ಷಟ್ಪದಿನಲ್ಲಿದೆ. ಅಜಿತ ತೀರ್ಥಂಕರ ಪುರಾಣ ರನ್ನಂದು, ಚಂಪು. ಹರಿಶ್ಚಂದ್ರ ಕಾವ್ಯ ರಾಘವಾಂಕ, ಇದು ವಾರ್ಧಕ ಷಟ್ಪದಿ. ನಿಮಗೆ ಆ ಪದಗಳ ಸರಿರೂಪಕ್ಕೆ ಒಂದ್ಸರಿ ಕೇಳ್ತಾರೆ ಮುಂದೆ ಯಾವಾಗಲೂ. ನಾವೀಗ ಬರಿಬೇಕಾದ್ರೆ ಈ ರೀತಿ ಬರೆದು ರೂಢಿಯಾಗಿರುತ್ತಲ್ಲ, ಆದ್ರೆ ಹರಿಶ್ಚಂದ್ರ ಅಂದಾಗ ಪದಗಳ ಸರಿ ರೂಪದಲ್ಲಿ ಇಲ್ಲಿ ದೀರ್ಘ ಬರಲ್ಲ, ದೀರ್ಘ ಬರಲ್ಲ ಅನ್ನೋದನ್ನ ನೀವು ನೆನ್ಪಿಡ್ಕೋಬೇಕು. ಸಾಮಾನ್ಯ ಕನ್ನಡದಲ್ಲಿ ಪದಗಳ ಸರಿ ರೂಪ ಕೇಳ್ತಾರೆ. ಅಲ್ಲಿ ಸಾಗರ ಚಕ್ರವರ್ತಿ ಅಂತ ಇದೆ, ಅದು ಸಗರ ಚಕ್ರವರ್ತಿ ಅಂತ ತಿದ್ದುಪಡಿ ಮಾಡ್ಕೊಳ್ಳಿ. ಅಜಿತ ತೀರ್ಥಂಕರ ಪುರಾಣದಲ್ಲಿ ಬರುವಂಥದ್ದು. ಕಾರ್ತಿಕ ಋಷಿಯ ಕತೆ ವಡ್ಡಾರಾಧನೆಯಲ್ಲಿ ಬರುವಂಥದ್ದು. ವಶಿಷ್ಠ ಮತ್ತು ವಿಶ್ವಾಮಿತ್ರ ಪ್ರಸಂಗ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ಬರುವಂಥದ್ದು. ಕರ್ನಾಟಕ ಭಾರತ ಕಥಾಮಂಜರಿ ದ್ರೌಪದಿಯ ಆಗಿದೆ, ಅದು ದ್ರೌಪದಿಯ ವಸ್ತ್ರಾಪಹರಣ ಪ್ರಸಂಗ. ದ್ರೌಪದಿಯ ವಸ್ತ್ರಾಪಹರಣ ಪ್ರಸಂಗ ಬೇರೆ ಕಾವ್ಯಗಳಲ್ಲೂ ಬರ್ಬೋದು. ಇಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಕರ್ನಾಟಕ ಭಾರತ ಕಥಾಮಂಜರಿ ಅಥವಾ ಕುಮಾರವ್ಯಾಸ ಭಾರತ ಅಥವಾ ಕನ್ನಡ ಭಾರತ ಅಂತ ಹೇಳ್ಬಿಟ್ಟು ನೀವು ಆಯ್ಕೆ ಮಾಡ್ಕೋಬೇಕು. ಉತ್ತರ ಎಗೆ 3 ಅಂದ್ರೆ ಆಪ್ಷನ್ ಬಿ ಸರಿಯಾದಂತ ಉತ್ತರ. ಪ್ರಶ್ನೆ 30, ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು, ಸರ್ವನಾಮವಾಗಿದ್ದು, ಗುಣವಾಚಕವಾಗಿದ್ದು, ಕೃದಂತವಾಗಿದ್ದು, ಅಂದ್ರೆ ಇವುಗಳಲ್ಲಿ ಒಂದು. ಪೂರ್ವಪದವು ಸಂಖ್ಯಾವಾಚಕ, ಸರ್ವನಾಮ, ಗುಣವಚನ, ಕೃದಂತಗಳಲ್ಲಿ ಒಂದಾಗಿದ್ದು, ಉತ್ತರ ಪದವು ಕಾರಕವಾಗಿದ್ದರೆ ಅದು ಡ್ಯಾಶ್ ಸಮಾಸ ಅಂತ. ಇದು ಅಲ್ಲಿ ಎಕ್ಸಾಮ್ ಅಲ್ಲಿ ದ್ವಿಗು ಸಮಾಸ ಅಂತ ಗುರ್ತಾಕೊಂಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಅವ್ರು ಏನ್ ಮಾಡಿರ್ತಾರೆ ಅಂದ್ರೆ ಇಲ್ಲಿ ಸಂಖ್ಯಾವಾಚಕನ ನೋಡಿರ್ತಾರೆ. ನೋಡಿ, ಇದನ್ನ ಗೊಂದಲ ಮಾಡ್ಕೋಬಾರ್ದು ಯಾರು. ದ್ವಿಗು ಸಮಾಸದಲ್ಲಿ ಪೂರ್ವಪದ ಸಂಖ್ಯಾವಾಚಕ ಆಗಿರುತ್ತೆ, ಉತ್ತರ ಪದ ನಾಮಪದ ಆಗಿರುತ್ತೆ. ಆದರೆ ಗಮಕ ಸಮಾಸದಲ್ಲಿ ಪೂರ್ವಪದ ಸಂಖ್ಯಾವಾಚಕ, ಉತ್ತರ ಪದ ಕಾರಕ. ಕಾರಕ ಅಂದ್ರೆ ನಾಮಪದಗಳೇ ಕಾರಕವಾಗಿರ್ತವೆ. ಕಾರಕಂ ಎಂಬುದು ಕ್ರಿಯೆಗೆ ನಿಮಿತ್ತಂ, ಕ್ರಿಯೆಗೆ ಯಾವುದು ಕಾರಣ ಆಗಿರುತ್ತೋ ಅದನ್ನ ನಾವು ಕಾರಕ ಅಂತ ಕರಿತೀವಿ. ಮತ್ತೆ ಪೂರ್ವಪದ ಇಲ್ಲಿ ಸರ್ವನಾಮ ಇರುತ್ತೆ, ಪೂರ್ವಪದ ಗುಣವಾಚಕ ಇರುತ್ತೆ, ಪೂರ್ವಪದ ಕೃದಂತ ಇರುತ್ತೆ. ಆದರೆ ಉತ್ತರ ಪದದಲ್ಲಿ ಉತ್ತರ ಪದದಲ್ಲಿ ಕಾರಕ ಇರುತ್ತೆ. ಇಲ್ಲಿ ಕರ್ಮಧಾರಯ ಸಮಾಸನೂ ಅಷ್ಟೇ, ನೀವು ಪೂರ್ವಪದ ಗುಣವಾಚಕ ಇರುತ್ತೆ, ಆದರೆ ಉತ್ತರ ಪದ ನಾಮಪದ ಇರುತ್ತೆ. ಒಂದು ವೇಳೆ ಪೂರ್ವಪದ ಗುಣವಾಚಕವಾಗಿದ್ದು ಉತ್ತರ ಪದ ಕಾರಕವಾಗಿದ್ರೆ ಅದನ್ನು ನಾವು ಗಮಕ ಸಮಾಸ ಅಂತ ಹೇಳ್ಬಿಟ್ಟೆ ಕರಿತೀವಿ. ಅದನ್ನೊಂದು ಸರಿಯಾಗಿ ಗುರುತಾಕೊಳ್ಳಿ. ಇದಕ್ಕೆ ಉತ್ತರ ಗಮಕ ಸಮಾಸ. ಕೇಶಿರಾಜ ಕನ್ನಡದ ಅಸಾಧಾರಣ ಲಕ್ಷಣಗಳು ಅಂತ 9ನ ಪಟ್ಟಿ ಮಾಡ್ತಾನೆ. ಕನ್ನಡದ ಅಸಾಧಾರಣ ಲಕ್ಷಣಗಳು, ಅವುಗಳಲ್ಲಿ ಒಂದು ಗಮಕ ಸಮಾಸ. ಪ್ರಶ್ನೆ 31, ಮಾತ್ರಾ ಛಂದಸ್ಸಿನಲ್ಲಿ ಅನಿಯಮಿತ ಸಾಲುಗಳುಳ್ಳ ಪದ್ಯ. ನಿಯತ ಅಂದ್ರೆ ಲಿಮಿಟೆಡ್, ಅನಿಯಮಿತ ಅಂದ್ರೆ ಫಿಕ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಅರ್ಥ. ರಗಳೆ ವೃತ್ತ, ವೃತ್ತ 4 ಸಾಲು. ಆಮೇಲೆ ವೃತ್ತ ಮಾತ್ರ ಛಂದಸ್ಸೇ ಅಲ್ವಲ್ಲ, ಅದು ಅಕ್ಷರ ಛಂದಸ್ಸು. ಕಂದ 4 ಸಾಲಿರುತ್ತೆ.
ಷಟ್ಪದಿ 6 ಸಾಲಿರುತ್ತೆ, ವೃತ್ತ 4 ಸಾಲು ಇರುತ್ತೆ, ಆದರೆ ಅದು ಮಾತ್ರ ಛಂದಸ್ಸಲ್ಲ. ಇಲ್ಲಿ ರಗಳೆ, ರಗಳೆಯಲ್ಲಿ ಇಷ್ಟೇ ಸಾಲುಗಳಿರ್ಬೇಕು ಅನ್ನುವಂಥ ನಿಯಮ ಏನು ಇಲ್ಲ. ರಗಳೆನಲ್ಲಿ ಇಷ್ಟೇ ಸಾಲಿರ್ಬೇಕು ಅಂತ ನಿಯಮ ಇಲ್ಲ, ಎಷ್ಟು ಸಾಲುಗಳು ಬೇಕಾದ್ರೂ ಇರಬಹುದು. ಪ್ರಶ್ನೆ 32, ಪದ್ಯದಲ್ಲಿ ಎರಡೆರಡು ವ್ಯಂಜನಗಳಿಂದ ಕೂಡಿದ ಶಬ್ದವು ಪುನರಾವೃತ್ತಿಯಾದರೆ ಯಮಕ, ಚಿತ್ರಕವಿತ್ವ, ವೃತ್ತಾನುಪ್ರಾಸ, ಚೇಕಾನುಪ್ರಾಸ. ಆನ್ಸರ್ ಮಾಡಿ. ಬೇಕಾದ್ರೆ ನಿಮಗೆ 24B, 25B, 26A, 27A, 28B, 29B ಅಂದರೆ ಅವ್ರು ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ನ ಬೇಕಾದ್ರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. 31A, 32D. ಚೇಕಾನುಪ್ರಾಸ, ವೃತ್ತಾನುಪ್ರಾಸ ಮತ್ತು ಚೇಕಾನುಪ್ರಾಸ. ಉತ್ತರ ಆಪ್ಷನ್ ಡಿ ಆಗುತ್ತೆ. ಶಬ್ದಾಲಂಕಾರಗಳಲ್ಲಿ ಒಂದು. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತ ವಾಕ್ಯವನ್ನು, ಒಂದು ಅಥವಾ ಅನೇಕ ವಾಕ್ಯಗಳು, ಒಂದು ವಾಕ್ಯ ಇರ್ಬೋದು ಅಥವಾ ಒಂದಕ್ಕಿಂತ ಹೆಚ್ಚು ವಾಕ್ಯಗಳಿರ್ಬೋದು. ಇವೆಲ್ಲ ಅಧೀನ ವಾಕ್ಯಗಳು. ಒಂದು ಇರುತ್ತೆ, ಅದು ಪ್ರಧಾನ ವಾಕ್ಯ. ಈ ಪ್ರಧಾನ ವಾಕ್ಯಕ್ಕೆ ಅಧೀನ ವಾಕ್ಯ ಬಂದಿದ್ರೆ ಅದನ್ನು ನಾವು ಮಿಶ್ರ ವಾಕ್ಯ ಅಂತ ಹೇಳ್ಬಿಟ್ಟು ಕರಿತೀವಿ. 33A. 34ನೇ ಪ್ರಶ್ನೆ ಸ್ವಲ್ಪ ಕಠಿಣವಾಗಿರ್ತಕ್ಕಂಥದ್ದು, ಹೊಂದಿಸಿ ಬರೆಯಿರಿ. ಧಾತುವಿಗೆ ಕೃತ್ ಪ್ರತ್ಯಯ ಸೇರ್ಕೊಂಡು ಕೃದಂತ ಆಗ್ತವೆ. ಉದಾಹರಣೆಗೆ ಕೇಳು ಪ್ಲಸ್ ಆ, ಕೇಳಿದ, ಕಾಲಸೂಚಕ ಪ್ರತ್ಯಯ ಆಗಮ ಆಗ್ಬಿಡ್ತವೆ. ಕೇಳಿದ ಅನ್ನೋದು ಕೃದಂತ. ಈ ಕೃದಂತದಲ್ಲಿ ಮೂರು ಬಗೆ, ಒಂದು ಕೃದಂತ ನಾಮ, ಇನ್ನೊಂದು ಕೃದಂತ ಭಾವನಾಮ, ಇನ್ನೊಂದು ಕೃದಂತ ಅವ್ಯಯ. ಮೂರು ಬಗೆ. ಇಲ್ಲಿ ಕೃದಂತ ವಿಶೇಷಣ ಅಂತಲೂ ಕೊಟ್ಟಿದ್ದಾರೆ, ಕೃದಂತ ಧಾತು ಅಂತಲೂ ಕೊಟ್ಟಿದ್ದಾರೆ. ಅದೇ ಕೃದಂತ ವಿಶೇಷಣ ಅಂತಲೂ ಹೇಳ್ತಾರೆ. ಇಲ್ಲಿ ಕೇಳಿದ್ರೆ ನೀವು ಮೂರು ಬಗೆ ಅಂತ ಬರೀರಿ.
ಕೃದಂತ ಧಾತು, ಕೃದಂತ ಧಾತು. ಕೃದಂತ ವಿಶೇಷಣ, ಕಾಣದ ಕಣ್ಣು ಕೇಳಿದ ಮಾತು. ಕಣ್ಣು ಅನ್ನೋದು ನಾಮಪದ, ಆ ನಾಮಪದದ ವಿಶೇಷತೆಯನ್ನ ಕಾಣದ ಅನ್ನುವಂಥ ಕೃದಂತ ತಿಳಿಸ್ತಾ ಇದೆ, ಹಾಗಾಗಿ ಅದು ಕೃದಂತ ವಿಶೇಷಣ. ಕೇಳಿದ ಮಾತು, ಮಾತು ಅನ್ನೋದು ನಾಮಪದ, ನಾಮಪದದ ವಿಶೇಷತೆಯನ್ನ ಕೃದಂತ ತಿಳಿಸ್ತಾ ಇರೋದ್ರಿಂದ ಕೇಳಿದ ಮಾತು ಅನ್ನೋದು ಕೃದಂತ ವಿಶೇಷಣ. 2ಗೆ 1, 2ಗೆ 1 ಯಾವ್ದಾರು ಇದೆಯಾ? 2ಗೆ 1 ಇರುವಂಥದ್ದು ಇದೊಂದೇ. ಒಂದು ಗೊತ್ತಾದರೆ ಉತ್ತರನ ಗೊತ್ತು ಮಾಡ್ಬೋದು. ಇಲ್ಲಿ ಕೃದಂತ ಧಾತು ನಗಿಸು, ಅದು ಧಾತುನೇ ಬಿಡಿ. ನಗು ಪ್ಲಸ್ ಇಸು ನಗಿಸು ಇರಲಿ, ಅದು ನನಗೂ ಸ್ವಲ್ಪ ಡೌಟ್ ಇದೆ, ಆದರೂ ಪರವಾಗಿಲ್ಲ, ಇಲ್ಲಿ ಇರೋದ್ರಲ್ಲಿ ಅದು ಅಂತ ಭಾವಿಸ್ಕೊಳ್ಳಿ. ನೆಕ್ಸ್ಟು ಕೃದಂತ ಭಾವನಾಮ, ಅವ್ರು ಯಾವ ಕೀ ಆನ್ಸರ್ ಬಿಟ್ಟ ನೋಡೋಣ. 34, 34 ಡಿ. ಕೃದಂತ ಭಾವನಾಮ ಅರಿಯುವುದು ಬೆರೆಯುವುದು. ಕೃದಂತ ಅವ್ಯಯ ಮಾಡುತ್ತಾ ತಿನ್ನುತ್ತಾ. ಈ ಟಾಪಿಕ್ಕು ಕನ್ಫ್ಯೂಷನ್ ಆಗುತ್ತಾ? ಏನು ಕನ್ಫ್ಯೂಷನ್ ಆಗುತ್ತೆ? ನಾನು ಕ್ಲಿಯರ್ ಮಾಡ್ತೀನಿ, ನಿಮಗೆ ಏನು ಡೌಟ್ ಇದೆ ಕೇಳಿ. ಕನ್ಫ್ಯೂಷನ್ ಆಗುತ್ತಾ? ಕನ್ಫ್ಯೂಷನ್ ಏನಾಗಲ್ಲ. ಅಂದರೆ ನೀವು MCQಗಳನ್ನ ಓದಿದ್ರೆ ಕನ್ಫ್ಯೂಷನ್ ಆಗುತ್ತೆ, ಥಿಯರಿಗಳನ್ನ ಓದಿದ್ರೆ ಕನ್ಫ್ಯೂಷನ್ ಆಗಲ್ಲ. ಮೊದಲು ನಿಮಗೆ ಗೊತ್ತಿರಬೇಕು ಪ್ರಕೃತಿ ಅಂದ್ರೇನು, ಪ್ರತ್ಯಯ ಅಂದ್ರೇನು. ಪ್ರಕೃತಿಯಲ್ಲಿ ಎರಡು ಬಗೆ, ನಾಮ ಪ್ರಕೃತಿ ಮತ್ತೆ ಕ್ರಿಯಾ ಪ್ರಕೃತಿ. ಪ್ರಕೃತಿ ಅಂದ್ರೆ ಪದಗಳ ಮೂಲ ರೂಪ. ಆ ಪ್ರಕೃತಿಗಳು ಹೆಸರನ್ನ ಸೂಚಿಸ್ತಾ ಇದ್ರೆ ನಾಮ ಪ್ರಕೃತಿ, ಹೆಸರನ್ನ ಸೂಚಿಸ್ತಾ ಇಲ್ಲ ಕ್ರಿಯೆಯನ್ನ ಸೂಚಿಸ್ತಾ ಇದಾವೆ ಅಂದ್ರೆ ಕ್ರಿಯಾ ಪ್ರಕೃತಿ ಅಥವಾ ಧಾತು. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರ್ತವೆ, ಅವನ್ನ ನಾಮ ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ, 7. ಕ್ರಿಯಾ ಪ್ರಕೃತಿ ಅಥವಾ ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಸೇರ್ಕೊಂಡು ಆಖ್ಯಾತ ಪ್ರತ್ಯಯ ಸೇರ್ಕೊಂಡು ಕ್ರಿಯಾಪದಗಳಾಗ್ತವೆ. ಅದೇ ಧಾತುವಿಗೆ ಅಥವಾ ಅದೇ ಕ್ರಿಯಾ ಪ್ರಕೃತಿಗೆ ಕೃತ್ ಪ್ರತ್ಯಯಗಳು ಸೇರ್ತವೆ. ಅಂದ್ರೆ ಕಾಲಸೂಚಕ ಪ್ರತ್ಯಯಗಳಲ್ದಲೆ ಆಖ್ಯಾತ ಪ್ರತ್ಯಯಗಳಲ್ಲದೆ ಬೇರೆ ಪ್ರತ್ಯಯಗಳು ಸೇರ್ತವೆ, ಅವನ್ನ ಕೃತ್ ಪ್ರತ್ಯಯ ಅಂತ ಕರಿತೀವಿ. ಕೃತ್ ಪ್ರತ್ಯಯಗಳು ಸೇರಿದ್ರೆ ಕೃದಂತಗಳಾಗ್ತವೆ. ಆ ಕೃದಂತಗಳಲ್ಲಿ ಬೇರೆ ಬೇರೆ ರೂಪ ಇರೋದ್ರಿಂದ ಅವನ್ನ ಕೃದಂತ ಅವ್ಯಯ, ಕೃದಂತ ವಿಶೇಷಣ, ಕೃದಂತ ಭಾವನಾಮ, ಕೃದಂತ ಧಾತು ಅಂತ ಕರಿತೀವಿ. ಮುಖ್ಯವಾಗಿ ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ ಅಂತ ಬಿಟ್ಟು ಗುರುತಿಸ್ತೀವಿ. ಇಲ್ಲಿ ಕೇಳಿದ ಮಾತು, ಇದನ್ನ FDA ನಲ್ಲಿ ಕೇಳಿದ್ದಾರೆ 2011ರ 2008ರಲ್ಲಿ. ಅದಕ್ಕೆ ನೀವು ಹಳೆ ಕ್ವಶನ್ ಪೇಪರ್ಗಳನ್ನ ನೋಡಿದ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ ಟಾಪಿಕ್.
ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನೆಕ್ಸ್ಟ್ ಕ್ಲಾಸಲ್ಲಿ 35ನೇ ಪ್ರಶ್ನೆಯಿಂದ 55ನೇ ಪ್ರಶ್ನೆವರೆಗೆ ನೋಡೋಣ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು. ಕ್ಲಾಸಿಗೆ ಬಂದಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದ್ರು ನಿಮಗೆ ತಿಳಿಸ್ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಸುಮಾರು 15 ವರ್ಷದಿಂದ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದಿದ್ದೀನಿ, ಅದರಲ್ಲಿ ಯಶಸ್ಸನ್ನು ಪಡ್ಕೊಂಡಿದ್ದೀನಿ. ಈ ಅನುಭವಗಳ ಹಿನ್ನೆಲೆಯಲ್ಲಿ ನಾನು ನಿಮಗೆ ತರಗತಿಯನ್ನು, ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀನಿ. ನಮಸ್ತೆ ಎಲ್ರಿಗೂ, ಮತ್ತೊಮ್ಮೆ ಧನ್ಯವಾದಗಳು. Thank you.